ಸಮೀಪದಲ್ಲಿರುವಂತಹ ಪಡಗೋಡು ಎಂಬಲ್ಲಿ ರಸ್ತೆಯ ಪಕ್ಕದಲ್ಲಿ ಇಕ್ಕೆಲದಲ್ಲಿ ಇರುವಂತಹ ಇದೊಂದು ಭೂತೇಶ್ವರ ದೇವಸ್ಥಾನ. ಇಲ್ಲಿ ಪ್ರತಿ ಶಿವರಾತ್ರಿಯ ದಿನ ಇಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸ್ತಾರೆ. ಆಮೇಲೆ ಕೆಲವರು ಕೋಳಿ ಇನ್ನಿತರ ಬಲಿ ಕೊಡ್ತಾರೆ. ಹಾಗೆ ಅನ್ನ ಸಂತರ್ಪಣೆಯ ಕಾರ್ಯ ಕೂಡ ಇರುತ್ತೆ. ಇಲ್ಲಿ ಬಹಳಷ್ಟು ಜನ ಹೇಳ್ತಾರೆ, ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ಹಾಗೂ ಇನ್ನಿತರ ಈ ಬೇಡಿಕೆ ಕೋರಿಕೆಗಳನ್ನು ಈಡೇರಲಿ ಅಂತ ಇಲ್ಲಿ ಬಂದು ಬೇಡ್ಕೊತಾರೆ. ಹಾಗೆಯೇ ಇಲ್ಲಿ ಹೊಲ ಗದ್ದೆ ತೋಟ ಇರುವಂತಹ ಜಮೀನ್ದಾರರು, ರೈತಾಪಿ ಜೀವನ ಮಾಡುವಂಥವ್ರು ಈ ಕಡೆ ಇರೋರು ಜಾಸ್ತಿ. ಹಾಗಾಗಿ ಇಲ್ಲಿ ಭಾಳಷ್ಟು ಜನ ನಡ್ಕೊಂಬರ್ತಾರೆ. ಸುಮಾರು 3,500-4 ಸಾವಿರ ಜನಕ್ಕೂ ಹೆಚ್ಚು ಜನ ಸೇರಿದ್ದಾರೆ. ಸೊ ಈ ಒಂದು ದೇವಸ್ಥಾನದ ಬಗ್ಗೆ ಒಂದು ಮಾಹಿತಿ ಕೊಡಬೇಕು ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ರು. ಹಾಗಾಗಿ ಅವರ ವಿಚಾರಗಳನ್ನು ತಿಳ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ. ಅವರಿಗೆಲ್ಲ ಒಂದೆರಡು ಮಾತು ಭಟ್ರ ಹತ್ರ ಕೇಳ್ತೀನಿ. ಭಟ್ರೆ ನಮಸ್ಕಾರ, ಹೇಗಿದ್ದೀರಾ?
ಪ್ರತಿ ಶಿವರಾತ್ರಿ ದಿನ ಜಾತ್ರೆ ಇಲ್ಲಿ ಪಡಗೋಡಲ್ಲಿ.
ಹಾಂ.
ಇಲ್ಲಿ ಸುತ್ತಮುತ್ತ ಜನ ಸೇರ್ತಾರೆ ಶಿವರಾತ್ರಿ ದಿನ. ವಿಶೇಷವಾಗಿ ಶಿವರಾತ್ರಿನ ಸಂಭ್ರಮದಿಂದ ಆಚರಿಸ್ತೀವಿ. ಮತ್ತು ಇಲ್ಲಿ ಸುತ್ತಮುತ್ತ ಸುಮಾರು ಒಂದು 4-5 ಸಾವಿರ ಜನ ಪ್ರತಿ ವರ್ಷ ಶಿವರಾತ್ರಿ ದಿನ ಸೇರ್ತೀವಿ. ಹರಕೆ ಈ ಥರ ಪ್ರಾರ್ಥನೆ ಇದ್ದವ್ರದ್ದೆಲ್ಲ ಸಲ್ಲಿಸ್ತಾರೆ ಇವತ್ತಿನ ದಿನ.
ಹ್ಞೂ. ಇಲ್ಲಿ ಭಟ್ರೆ ಹೇಳ್ತಾರೆ ಏನು ಗೊತ್ತಾ, ಇಲ್ಲಿ ಹೆಚ್ಚಾಗಿ ಈ ಮಕ್ಕಳ ಭಾಗ್ಯ ಇಲ್ಲ ಇದ್ದವರಿಗೆ ಜಾಸ್ತಿ ಮಕ್ಕಳ ಭಾಗ್ಯ ಸಿಗತ್ತೆ ಅನ್ನೋದು ಹೌದಾ ಅದು?
ಮತ್ತು ಅವರವ್ರ ಮನಸ್ಸಂಕಲ್ಪದಿಂದ ಆಗ್ತದೆ. ಯಾವ ಥರ ಅವರು
ಹಾಂ
ಎಷ್ಟು ನಿಷ್ಠೆಯಿಂದ ನಡ್ಕೋತಾರೆ ಅದ್ರ ಮೇಲೆ ಅವರಿಗೆ ಫಲ ಸಿಗ್ತದೆ. ಮತ್ತು ಇಲ್ಲಿ ವಿಶೇಷವಾಗಿ ವಾಹನ ಕಾಲದಲ್ಲಿ ಸುಗಮವಾಗಿ ಸಂಚಾರಕ್ಕೋಸ್ಕರ ಇಲ್ಲಿ ಹೆಚ್ಚಿನ ಪ್ರಾರ್ಥನೆಯನ್ನು ಮಾಡ್ಕೋತಾರೆ.
ಹಾಂ
ಹಿಂದಿನ ಕಾಲದಲ್ಲೆಲ್ಲ ತುಂಬ ತೊಂದರೆ ಆಗ್ತಿತ್ತು ಅಂಥೇಳಿ ಇಲ್ಲಿ ಜನ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಿದ್ರು ವ್ಯಾಪಾರಕ್ಕೆ, ಸಾಗರಕ್ಕೆ ಎಲ್ಲ ಸುತ್ತಮುತ್ತ.
ಹ್ಞೂ.
ಅದೇ ಇವಾಗಲೂ ಕಂಟಿನ್ಯೂ ಆಗಿದೆ.
ಅದೇ ಏನನ್ನು ಕೇಳಿದ್ರು ಕೈ ಬಿಡೋದಿಲ್ಲ ಅಂತ ನೀವು ಹೇಳೋದು.
ಹಾಂ,
ಯಾವುದೇ ಫಲನ ಕೇಳಿದರೆ ಈ ಫಲ ಸಿಗತ್ತಿಲ್ಲಿ ಅಲ್ವಾ?
ಹೌದು ಹೌದು, ಖಂಡಿತ.
ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನಾನು ಗಡೆಮನೆ ಬಂಗಾರಪ್ಪ ಅಂತೇಳಿ ಪಡಗೋಡ್ನವನು.
ಹಾಂ, ಇಲ್ಲಿ ಇದು ಈ ದೇವ್ರಿಗೆ ನಡ್ಕೊಂಡು ಎಷ್ಟು ವರ್ಷದಿಂದ ನಡ್ಕೊಂಡು ಬಂದಿದ್ದೀರಾ ನೀವು?
ನಾವು ಈ ದೇವರಿಂದ ನಮ್ಮ ಹಿರೀಕರು ಭಾಳ ವರ್ಷದ ಹಿಂದಿಂದ ಸಣ್ಣಕ್ಕೆ ನಡ್ಕೊಂಡು ಜಾತ್ರೆ ಮಾಡ್ಕೊಂಡು ಬಂದಿದ್ದರು.
ಹಾಂ
ಒಂದು ಸುಮಾರು 300 ಜನಿನಿಂದ ಸ್ಟಾರ್ಟ್ ಮಾಡಿದ್ವಿ ಈ ಜಾತ್ರೆನ.
ಹಾಂ
ಆಗ ಸಣ್ಣದಾಗಿ ಒಂದು ಕಟ್ಟೆ ಇತ್ತು.
ಹಾಂ
ಒಂದು ಸಣ್ಣದಾಗಿ ಕಟ್ಟೆ ಇತ್ತು.
ಹಾಂ
ಅದನ್ನು ನಾವು ಈಗ ಐತಲ್ಲ ಈ ಲೆವೆಲ್ಲಿಗೆ ನಾವು ಒಂದು ಸುಮಾರು ವರ್ಷದ ಮುಂಚೆನೇ ಮಾಡಿದ್ವಿ.
ಮಾಡಿ. ಹಾಂ
ಆವಾಗಲೂ ಸಮೇತನೂ ಒಂದು 500 ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಮಾಡಿದ್ವಿ.
ಹಾಂ
ಅಲ್ಲಿಂದ ನಾವು ಹರಕೆಗಳು ಸ್ಟಾರ್ಟ್ ಆದವು.
ಹಾಂ ಹಾಂ
ಇಲ್ಲಿ ಏನು ಹರಕೆ ಮಾಡ್ಕೊಳ್ತಾವಲ್ಲ, ಇಲ್ಲಿ ಯಾವುದೇ ಇರ್ಬೋದು, ಕೌಟುಂಬಿಕ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ನೀರಿನ ಸಮಸ್ಯೆ ಇರ್ಬೋದು, ಮತ್ತು ಸಂತಾನದ ಸಮಸ್ಯೆ ಇರ್ಬೋದು, ಸುಮಾರು ಹಲವು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರವನ್ನು ಈ ಭೂತರಾಯ ಕೊಡ್ತಾ ಇದ್ದಾನೆ.
ಹಾಂ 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 ಹಾಂ.
ಅದಕ್ಕಾಗಿ ಆ ಒಂದು ಅವ್ರಿಗೆ ಪರಿಹಾರ ಭಕ್ತಾದಿಗಳಿಗೆ ಪರಿಹಾರ ಸಿಗ್ತಕ್ಕಂಥ ಉದ್ದೇಶದಿಂದಲೇ ಅವತ್ತು 300 ಜನಿಂದ ಸ್ಟಾರ್ಟ್ ಆದಂಥ ಜಾತ್ರೆ ಇವತ್ತು 4,500ರಿಂದ 5,000 ಜನಿಗೆ ಶುರುವಾಗಿದೆ.
ಸರ್, ಇದು ನೋಡಿ ಸನ್ನಿಧಿಗೆ ಏನಂತ ಹೆಸರು ಇಲ್ಲಿ?
ಭೂತೇಶ್ವರ ಸನ್ನಿಧಿ ಅಂತ ಕರೀತಾರೆ.
ಅಂದರೆ ಈ ಕಡೆ ಸುತ್ತಮುತ್ತಲ ಹತ್ತವ ಹಳ್ಳಿಯವರು ಬೇರೆ ಊರವ್ರು ಬರ್ಬೇಕಂದ್ರೆ ಹೇಗೆ ಬರಬೇಕು ಅಂತ?
ಪಡಗೋಡು ಭೂತಪ್ಪನ ಹೆಸರು ಹೇಳಿದ್ರೆ ಸಾಕು, ಬಂದ್ಬಿಡ್ತಾರೆ. ಪಡಗೋಡು ಭೂತಪ್ಪ ಅಂದ್ರೆ ಸಾಕು.
ಅಂದರೆ ಸೊರಬ ಹೋಗುವಂಥ ರಸ್ತೆಯಲ್ಲಿ ನಿಮ್ಗೆ ಇಲ್ಲಿ ಅಲ್ಲಿ ಬಂದರೆ ಸಾಕು.
ಹೌದೌದು, ಸೊರಬ ಸಾಗರ ರೋಡಲ್ಲಿ ಇರ್ತಕ್ಕಂಥ ಪಡಗೋಡು ಭೂತಪ್ಪ ಅಂದ್ರೆ ಇದೆ.
ಹ್ಞೂ. ಪಡಗೋಡು ಭೂತಪ್ಪ ಅವ್ರ ಬಗ್ಗೆ ಮತ್ತೆ ಈಗ ನಿಮ್ಗೀಗ ಈ ಕಡೆ ಎಲ್ಲ ಗದ್ದೆ ತೋಟ ಹೊಲ ಇರೋರು ಅವರಿಗೆಲ್ಲ ಕೈ ಬಿಟ್ಟಿದಾರ, ಕೈ ಹಿಡ್ದಿದಾರ?
ಹಾಂ, ಅವ್ರಿಗೆಲ್ಲರಿಗೂ ಕೈ ಹಿಡ್ದಾರೆ. ನಾನು ಈಗಾಗಲೇ ಹೇಳ್ದಂಗೆ ಈಗ ಎಲ್ಲ ಸಮಸ್ಯೆಗಳಿಗೂ, ತೋಟದ ಸಮಸ್ಯೆ ಇರ್ಬೋದು, ನೀರಾವರಿ ಸಮಸ್ಯೆ ಇರ್ಬೋದು, ಸಂತಾನ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇಲ್ಲಿದೆ.
ಹ್ಞೂ
ಅದಕ್ಕಾಗಿ ಏನಾಗಿದೆ ಅಂತಂದ್ರೆ ಪ್ರತಿ ವರ್ಷ 500 ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಪ್ರತಿ ವರ್ಷ 500 ಭಕ್ತಾದಿಗಳು.
500 ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ.
ಈಗ ಮುಂದಿನ ವರ್ಷ ಈಗ ನಮ್ಮ ವಿಡಿಯೋ ನೋಡಿದ ಮೇಲೆ ಇನ್ನೊಂದು 5,000 ಜಾಸ್ತಿ ಆಗ್ಬೋದಪ್ಪ.
ಆಗಬಹುದು.
ಆಗಿದ್ರೆ ಒಳ್ಳೇದು ಅಂತ ನಾನು.
ಹಾಂ,
ಆದಾಗ ಮತ್ತೆ ಅನ್ನ ಸಂತರ್ಪಣೆ ಎಲ್ಲ ಜಾಸ್ತಿ ಮಾಡ್ಬೇಕು ಅವಾಗ.
ಹೌದಾ, ಜಾಸ್ತಿ ಮಾಡು. ಎಲ್ಲ ಭಕ್ತಾದಿಗಳಿದ್ದೆ, ನಮ್ಮದೇನೂ ಇಲ್ಲ.
ಹಾಂ, ಏನಿಲ್ಲ.
ನಾವೇನಪ್ಪ ಅಂದ್ರೆ ನಮ್ಮ ಗ್ರಾಮಸ್ಥರು ಏನಿದ್ದೀರಿ, ಮೇಲ್ವಿಚಾರಕರಾಗಿ ಸಮಿತಿಯವರಾಗಿ ಇದ್ರ ನಿರ್ವಹಣೆಯನ್ನು ಮಾಡ್ತಾ ಇದ್ದೀವಿ ಹೊರತು ಇಲ್ಲಿ ಪ್ರತಿಯೊಂದು ಭಕ್ತಾದಿಗಳ ಮೇಲೆ ನಡೆಯುತ್ತೆ.
ಹ್ಞೂ ಹ್ಞೂ. ಆಮೇಲೆ ಮತ್ತೊಂದು, ಭೂತೇಶ್ವರನು ಕೈ ಬಿಡಲ್ಲ ಅನ್ಸತ್ತಲ್ಲ, ಭಕ್ತಾದಿಗಳು ಎಷ್ಟೇ ಬಂದರು.
ಭಕ್ತಾದಿಗಳು ಎಷ್ಟೇ ಬಂದ್ರೂ ಭೂತೇಶ್ವರ ಕೈ ಬಿಡಲ್ಲ.
ಹಾಂ
ಇಲ್ಲಿ ಹೆಚ್ಚಿನದಾಗಿ ಏನಾಗಿದೆ ಅಂದರೆ, ಇಲ್ಲಿ ಸೊರಬ ಸಾಗರ ಮುಖ್ಯ ರಸ್ತೆ ಆಗಿರೋದ್ರಿಂದ ಇಲ್ಲಿ ವಾಹನಗಳ ಸಂಖ್ಯೆ ಏನು ಜಾಸ್ತಿ ಓಡಾಡ್ತಾವಲ್ಲ, ಪ್ರತಿ ಇಲ್ಲಿ ಓಡಾಡ್ತಕ್ಕಂಥ ವಾಹನದ ಮಾಲೀಕರು ಇರ್ಬೋದು, ಡ್ರೈವರ್ ಇರ್ಬೋದು, ಪ್ರತಿಯೊಬ್ಬರು ಇಲ್ಲಿನ ಈ ಭೂತೇಶ್ವರನ ಭಕ್ತಾದಿಗಳು, ಅವ್ರ ಸಹಾಯ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ, ನಿಮಿಷ ಸರ್ ನಮಸ್ತೆ.
ನಮಸ್ಕಾರ ಸರ್.
ಮತ್ತು ನೀವು ಕೂಡ ಇಲ್ಲಿಂದ ಒಂದು ಗಟ್ಟಿ ಭಕ್ತ, ಹೌದಾ?
ಹೌದು ಸರ್, ಹೌದು.
ಏನಂತೀರಾ ಸರ್?
ಇಲ್ಲ, ಇದ್ರ ಬಗ್ಗೆ ನಮಗೆ ಭಾಳ ನಂಬಿಕೆ ಇದೆ.
ಹಾಂ
ಸುಮಾರು ನಾವು ಸಣ್ಣ ಹುಡುಗರು, ಈ ದೇವಸ್ಥಾನದ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ.
ಹಾಂ ಹ್ಞೂ
ಭೂತಪ್ಪನ ಕಟ್ಟೆ ಇದೆ ಅನ್ನೋದು ಒಂದು ಸಾಮಾನ್ಯವಾಗಿ ಗೊತ್ತಿರುತ್ತೆ.
ಹಾಂ
ಅಂಥದ್ದನ್ನು ಏನೋ ಬದಲು ಮಾಡಬೇಕು ಅಂತೇಳಿ ಸುಮಾರು 2001-2ರಲ್ಲಿ ನಮ್ಮ ಊರಿನ ಯಜಮಾನರಾಗಿ ನಮಗೆ ಕಮಿಟಿನ ನಿರ್ವಹಣೆ ಮಾಡಿಕೊಟ್ರು. ಅಲ್ಲಿಂದ ಒಂದು ಈ ಕಟ್ಟೆ ಕಟ್ಟಿಸ್ಬೇಕು, ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ಅವತ್ತಿಂದ ತಲೆಯಲ್ಲಿ ಬಂತು. ಊರಿನವರೆಲ್ಲರೂ ಸೇರಿ ಈ ಕಟ್ಟೆನ ಭಾಳ ಭಾಳ ಚೆನ್ನಾಗಿ ಮಾಡಿದ್ವಿ. ಅವತ್ತು ಕಟ್ಟೆ ಕಟ್ಟಿದ ತಕ್ಷಣ ಒಂದು ಅನ್ನ ಸಂತರ್ಪಣೆ ಮಾಡಬೇಕು ಅಂತೇಳಿ ಊರಾಗ್ನವರೆಲ್ಲರೂ ಮನಸ್ಸು ಮಾಡಿ ಮಾಡಿದ್ವಿ. ಅವತ್ತು ಸುಮಾರು ಒಂದು 350ರಿಂದ 400 ಜನ ಊಟ ಸ್ಟಾರ್ಟ್ ಆಯಿತು. ಆ 400 ಜನರಿಂದ ಇವತ್ತು 4000 ಜನಕ್ಕೆ ಬಂದಿದೆ. ಇದು ಕಾರಣ ಏನಪ್ಪ ಅಂತಂದರೆ ಈ ಭೂತೇಶ್ನಲ್ಲಿ ಇರ್ತಕ್ಕಂಥ ಭಾಳ ದೊಡ್ಡ ಶಕ್ತಿ. ಯಾಕೆಂದರೆ ಪಡಗೋಡು ಊರನ್ನು ಕಾಪಾಡುತ್ತೆ. ಪಡಗೋಡು ಊರ ಜೊತೆಗೆ ಈ ರೋಡಲ್ಲಿ ಓಡಾಡ್ತಕ್ಕಂಥ ಎಲ್ಲ ವೆಹಿಕಲ್ಲು, ಡ್ರೈವರು, ಅಲ್ಲಿ ಬಸ್ ಇರ್ಬೋದು, ಯಾವುದೇ ಸಾರ್ವಜನಿಕರು ಇರ್ಬೋದು, ಯಾರೂ ಕೂಡ ಒಂದು ಗಾಡಿ ಬಂದಾಗ ಈ ಗಾಡಿಯನ್ನು ನಿಲ್ಲುತ್ತೆ, ಮುಂದಕ್ಕೆ ಹೋಗಲ್ಲ. ಅದು ಆಗ್ತಾ ಮತ್ತು ನಮ್ಮೂರಲ್ಲಿ ಏನಂತಂದರೆ ಯಾರಾದರೂ ಹರಕೆ ಮಾಡೋ ಅಂಥ ಸಂದರ್ಭದಲ್ಲಿ ಊರಿನವ್ರು ಗ್ರಾಮಸ್ಥರು ಈ ಕಮಿಟಿ ಮಾರಿಕಾಂಬ ಸುಧಾರಣಾ ಸಮಿತಿ ಅಂತ ಒಂದು ಕಮಿಟಿ ಮಾಡಿರ್ತೀವಿ. ಮತ್ತು ಭಟ್ರು ಇರ್ತಾರೆ. ಭಟ್ರು ಹಿಡ್ಕೊಂಡು ಮಾರಿಕಾಂಬ ಸುಧಾರಣಾ ಸಮಿತಿ ಹಿಡ್ಕೊಂಡು ಅವ್ರಿಗೆ ಏನು ಕೆಲಸ ಆಗಬೇಕು ಅಂತ ಅದು ನ್ಯಾಯಯುತವಾಗಿದ್ದರೆ, ಅನ್ಯಾಯಯುತವಾಗಿದ್ದರೆ ಆ ಕೆಲಸ ಆಗಲ್ಲ. ನ್ಯಾಯಯುತವಾಗಿದ್ದರೆ ಭಟ್ರು ಮತ್ತು ನಮ್ಮೂರಿನ ಮಾರಿಕಾಂಬ ಸಮಿತಿಯರು ಎರಡೂ ಜನ ನಿಂತು ಹರಕೆ ಮಾಡಿದ್ದಾರೆ ಅಂತಂದರೆ ಅದು 100ಕ್ಕೆ 100 ಸಕ್ಸಸ್ ಆಗುತ್ತೆ ಅನ್ನೋದು ನಾವು ನಮ್ಮ ಕಣ್ಣಾರೆ ನೋಡಿದ್ವಿ. ಅದೇ ಒಂದು ಕೂಡ ಭಟ್ರು ಹಿಡ್ಕೊಂಡು ಹರಕೆ ಮಾಡಿದ್ರೆ ಸಕ್ಸಸ್ ಆಗಲ್ಲ, ಊರಾಗ್ನವ್ರು ಹಿಡ್ಕೊಂಡು ಹರಕೆ ಮಾಡಿದ್ರು ಸಕ್ಸಸ್ ಆಗಲ್ಲ. ಭಟ್ರು ಮತ್ತು ಮಾರಿಕಾಂಬ ಸಮಿತಿಯರು ಎರಡೂ ಕೂಡ ಇದ್ದು ಸಮಿತಿಯ ಹರಕೆ ಮಾಡಿ ಆ ಹರಕೆ ಮಾಡೋರಲ್ಲಿ ನ್ಯಾಯವಾಗಿ ಇದ್ದರೆ ಯಾವುದೇ ಕಳ್ತನ ಇರ್ಬೋದು, ಯಾರಿಗೆ ಮಕ್ಕಳಾಗದಂಥ ಮಕ್ಕಳಿರ್ಬೋದು, ಅವ್ರ ತೋಟ ಇರ್ಬೋದು, ಅಥವಾ ಬೋರ್ ಹೊಡೆಯೋದಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಅದು ನ್ಯಾಯಯುತವಾಗಿದ್ದರೆ 100ಕ್ಕೆ 100 ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಹಾಗಾಗಿ ಆ ನಂಬಿಕೆನ ನಾವು ಇದುವರೆಗೂ ಸುಮಾರು 30 ವರ್ಷ ಆಯಿತು ನಮ್ಮೂರಲ್ಲಿ ಅನ್ನ ಸಂತರ್ಪಣೆ ಈ ಕಾರ್ಯಕ್ರಮ ಮಾಡ್ತಾ ನಡ್ಸ್ಕೊ ಬರ್ತಾ ಇದ್ದೀವಿ. ನಡೀತಾನೇ ಇದೆ. ಈಗ 4000 ಜನ ಆಗಿದೆ. ಹಿಂಗೆ ಜನ ಜಾಸ್ತಿ ಆಗಲಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದೀವಿ. ಭೂತೇಶ್ವರ್ ನಮಗೂ ಒಳ್ಳೇದು ಮಾಡಿದ್ದಾನೆ, ಆ ಭಕ್ತರಿಗೂ ಒಳ್ಳೇದು ಮಾಡಿದ್ದಾನೆ, ಎಲ್ಲರಿಗೂ ಒಳ್ಳೇದು ಮಾಡ್ಯಾರ ಅಂತ ಹೇಳೋಕೆ ನಮಗೆ ಹೆಮ್ಮೆ ಆಗ್ತೈತಿ.
ಸರ್, ಈಗ ಮುಂದಿನ ದಿನದಲ್ಲಿ ಈ ಭೂತೇಶ್ವರನ ಈ ಒಂದು ದೇವಸ್ಥಾನ ಒಂದು ಉತ್ತುಂಗಕ್ಕೇರಿಸುವ ಏನಾದರೂ ಪ್ಲಾನಿಂಗ್ ಇದೆಯಾ ಸರ್?
ಸರ್, ನಮಗೆ ಭಾಳ ಪ್ಲಾನಿಂಗ್ ಇದೆ. ಇದು ಸರ್ಕಾರದ ಮುಜರಾಯಿ ಇಲಾಖೆಯವ್ರದ್ದು ಕಣ್ಣಿದೆ ಇದ್ರ ಮೇಲೆ. ಮುಜರಾಯಿ ಇಲಾಖೆಯವರೆಲ್ಲ ರೋಡ್ ಅಗಲೀಕರಣ ಮಾಡೋಂಥದ್ದು ಕಣ್ಣಿದೆ. ಭಾಳಷ್ಟು ಇಲಾಖೆಗಳು ಬಂದು ಹೋದ್ವು, ಆದರೆ ಭೂತಪ್ಪನ ನೋಡಿದ ತಕ್ಷಣ ಹೋಗ್ತಾ ಇದ್ದಾರೆ. ಹಾಗೆ ಆ ಭೂತಪ್ಪ ಯಾವಾಗ ಏನೇನು ಮಾಡಿಸ್ಕೋಬೇಕು ಅಂತ ಇದ್ದಾನೆ ಮಾಡ್ತಾ ಅನಿಸ್ತೈತಿ, ಅವಾಗ ನಾವು ಮಾಡ್ತೀವಿ. ಆ ಭೂತಪ್ಪಂದ ಎಲ್ಲ ಆಶೀರ್ವಾದ. ಅವ್ನು ಹೇಳ್ತಾನೆ ಯಾವಾಗ ಆಗ್ಬೇಕು, ಹೇಗೆ ಆಗ್ಬೇಕು ಅನ್ನೋದು ಒಂದು ಅವನ ಮನಸ್ಸಿಗೆ ನಮಗೆ ಸೂಚನೆ ಕೊಟ್ಟಾಗ ನಾವು ಊರೆಲ್ಲ ಸೇರ್ಕೊಂಡು ಅದು ಏನು ಮಾಡ್ಬೇಕು ಅಂತ ಮತ್ತೆ ತೀರ್ಮಾನ ಮಾಡ್ತೀವಿ. ಅದಕ್ಕೆಲ್ಲ ಕಾರಣಕರ್ತ ಅವ್ರು, ನಾವು ಮಾತ್ರ ನೋಟ ಮಾತ್ರ ಅಷ್ಟೇ. ಈಗೇನು ನಾವೇನು ಸಾರ್ವಜನಿಕರಿಗೆ ಊಟ ಹಾಕ್ತಾ ಇದೀವಲ್ಲ, ಇದು ಯಾವುದು ನಮ್ಮ ದುಡ್ಡಲ್ಲ, ಆ ಭಕ್ತರ ದುಡ್ಡು ಭಕ್ತರಿಗೆ ಹಾಕ್ತಾ ಇದ್ದೀವಿ. ನಾವು ನಿಂತ್ಕೊಂಡು ಮಾಡೋದಷ್ಟೇ ನಮ್ಮ ಕೆಲಸ ಸರ್.
ಓಕೆ ಸರ್, ಧನ್ಯವಾದಗಳು. ನಿಮ್ಮ ಈ ಒಂದು ಕಾರ್ಯ ಮುಂದಿನ ವರ್ಷದಲ್ಲಿ ಯಥೇಚ್ಛವಾಗಿ ನಡೀಲಿ ಅಂತ ಹೇಳ್ತಾ ನಾನು ಮತ್ತೆ ಲೈವ್ ಸಾಗರಿಂದ ಮತ್ತೊಮ್ಮೆ ಬರ್ತೀನಿ. ಅವಾಗ ಇಲ್ಲಿ ಸಾವಿರಾರು ಜನ ಇನ್ನೂ ಸೇರ್ಕೊಬೇಕು.
ಆಗಲಿ ಸರ್, ನಿಮ್ಮ ಒಂದು ಕಾರ್ಯಕ್ರಮದಿಂದ ನಮ್ಮ ಭೂತಪ್ಪಂದು ಇನ್ನೂ ಜಾಸ್ತಿ ಜನ ಆಗಲಿ, ಹಾಗೆ ನೀವು ಕೂಡ ನಮ್ಮ ಭೂತಪ್ಪ ಬರ್ತಾ ಇರಿ, ಇನ್ನೂ ಜನ ಜಾಸ್ತಿ ನಿಮ್ಮ ಕಡೆಯಿಂದ ಬರಲಿ. ಅದೇ ಹರಕೆ ಮಾಡೋಂಥ ವ್ಯಕ್ತಿಗಳು ಭಟ್ರು ಮತ್ತು ನಮ್ಮ ಮಾರಿಕಾಂಬ ಸಮಿತಿನ ಎರಡು ಇಟ್ಕೊಂಡು ಹರಕೆ ಮಾಡಿದ ಆದರೆ 100ಕ್ಕೆ 100 ಸಕ್ಸಸ್ ಆಗುತ್ತೆ. ಅದೇ ಯಾರೋ ನಮ್ಮನ್ನ ಯಾರೋ ಒಬ್ರು ಇಟ್ಕೊಂಡು ಹರಕೆ ಮಾಡಿದ್ರೆ ಸಕ್ಸಸ್ ಆಗಲ್ಲ, ಭಟ್ರು ಒಬ್ರು ಇಟ್ಕೊಂಡು ಹರಕೆ ಮಾಡಿದ್ರೆ ಸಕ್ಸಸ್ ಆಗಲ್ಲ. ಇದು ನಾವು ಯಾಕೆಂತಂದ್ರೆ ನಮ್ಮ ಹಿಂದೆ ಒಬ್ಬ ದುರ್ಗಜ್ಜ ಅಂತ ಗಾಡಿಗರಿದ್ರು, ಭಾಳ ಹಳೆಯ ಕಾಲದ್ದು, ನಾವೆಲ್ಲ ಭಾಳ ಸಣ್ಣ ಹುಡುಗರು. ಅವರು ಭೂತಪ್ಪನ ಕಟ್ಟೆಯಲ್ಲಿ ಆ ಕೆರೆಯಲ್ಲಿ, ನಮ್ಮದು ಆ ಕೆರೆ ಮುನ್ ಕೆರೆ ಅಂತ ಇದೆ, ಆ ಕೆರೆಯಲ್ಲಿ ಸ್ನಾನ ಮಾಡಿ ಇಲ್ಲಿ ಬಂದು ಹರಕೆ ಮಾಡಿದ್ರೆ 100ಕ್ಕೆ 100 ಆಗೋದು. ಈ ಗಾಡಿಗರಿಲ್ಲ.
ಈಗ ಭೂತಪ್ಪನ ಮಾರಿಕಾಂಬ ಸಮಿತಿ ಗಟ್ಟಿ ಇದೆ, ಭಟ್ರು ಗಟ್ಟಿ ಇದ್ದಾರೆ. ಇವರೆರಡು ನಿಂತರೆ ಮಾತ್ರ 100% 100ಕ್ಕೆ 100 ಆಗುತ್ತೆ. ಅವ್ರು ಒಂದು ಸೈಡ್ ಯಾವುದೋ ಒಂದು ಹರಕೆ ಮಾಡಿಕೆ, ಮತ್ತು ಇನ್ನು ಕೆಲವು ಜನ ಏನು ಮಾಡ್ತಾರೆ ಅಂದರೆ, ನಮ್ಮ ಭೂತಪ್ಪನ ನಾವು ಒಂದು ಸರಿ ಹರಕೆ ಇದು ಹೋಮ ಹಾಕ್ಬೇಕಾದ್ರೆ ಈ ಕಟ್ಟೆ ಮಾಡಿಸಿದಾಗ ಭಟ್ರು ಹೇಳಿದ್ದು ಭಾಳಷ್ಟು ನಾವು ಒಂದೇ ಸರಿ ನೀವೇನು ಹರಕೆ ಮಾಡ್ತೀರೋ ಅಷ್ಟನ್ನು ನಾವು ಮಾಡಿಬಿಡ್ತೀವಿ ಅಂದರು. ಅದು ಬೇಡ, ನಮಗೆ ನಿಧಾನ ಆಗಲಿ ಅಂತ ಹರಕೆ ಮಾಡಿರ್ತಾರೆ. ಒಂದೆರಡು ವರ್ಷ ನಿಧಾನ ಆಗ್ಬೋದು, ಅವ್ರ ಹರಕೆ ಮಾತ್ರ ಮತ್ತು ಅವರಿಗೂ ಉಲ್ಟಾ ಹೊಡಿತೈತಿ.
ಹಾಂ,
ಹಾಗಾಗಿ ಯಾರೇ ಹರಕೆ ಮಾಡ್ಕೊಂಡ್ರು ಕೂಡ ಅದನ್ನು ಮಾರಿಕಾಂಬ ಸಮಿತಿ ಹತ್ರ ಬಂದು ತಿಳಿಸಿ ಅದನ್ನು ಹರಕೆಯನ್ನು ಒಪ್ಪಿಸ್ಕೊಳ್ಳೋದು ಭಾಳ ಒಳ್ಳೇದು ಅಂತ ನಾವು ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀವಿ.
ಧನ್ಯವಾದಗಳು ಸರ್. ಸರ್, ಒಂದು ಏನು ಗೊತ್ತಾ, ಇಲ್ಲಿ ಅಕಸ್ಮಾತ್ ಈಗ ಇವತ್ತು ವಿಡಿಯೋ ನೋಡಿದ್ರು, ಈಗ ನಾಳೆ ಹಿಂಗೆ ಯಾರೋ ಹೋಗ್ತಾರೆ, ಓ ಅಲ್ಲಿ ನೋಡಿದ್ದೆ ಇಲ್ಲೊಂದು ಏನೋ ಬೇಡ್ಕೊಂಡು ಹೋಗೋಣ ಅಂತ ವೈಯಕ್ತಿಕವಾಗಿ ಮನ್ಸಲ್ಲಿ ಬೇಡ್ಕೊಂಡು ಹೋಗ್ಬೋದು.
ಹೌದು, ಅದು ನಡೀತೈತಿ, ಅದು ನಾವು ಕೇಳೋದೇ ಇಲ್ಲ.
ಹಾಂ
ಅವ್ರವ್ರ ಬಡಿ ಅವ್ರು ಏನು ವೈಯಕ್ತಿಕ ಬೇಡಿಕಿದ್ರೆ ಅವ್ರ ಅಷ್ಟಕ್ಕೆ ಅವ್ರಿಗೆ ಏನಾದ್ರು ಆದರೆ ಅವ್ರ ಹರಕೆ ಒಪ್ಪಿಸ್ಕೊತಾಳೆ, ನಾವು ಕೇಳೋದೇ ಇಲ್ಲ.
ಹಾಂ, ವಾಪಸ್ಕೊ ಕೇಳೋದಿಲ್ಲ.
ಅದು ಅವ್ರಿಗೆ ಇಷ್ಟಪಟ್ಟದ್ದು.
ಹಾಂ ಹಾಂ,
ಬಟ್ ನಮ್ಮ ಮುಖಾಂತರ ಆದ್ರೆ ಮಾತ್ರ ನಾವು ಕೇಳೋದಷ್ಟೇ.
ಕೇಳೋದ. ಹಾಂ,
ಅದು ಹಂಗಂತ ಸಾರ್ವಜನಿಕರು ಭಾಳಷ್ಟು ಜನ ದಿನ ಬೇಡ್ಕಿತಿರ್ತಾರೆ, ನನಗೆ ಅದಾಗಲಿ ಇದಾಗಲಿ, ಅದು ನಾವು ಕೇಳೋದಿಲ್ಲ ಸರ್.
ಹ್ಞೂ,
ಅದಕ್ಕೆ ಭೂತಪ್ಪಿಗೆ ಅವ್ರಿಗೆ ಬಿಟ್ಟಿರೋ ವಿಚಾರ.
ಬಿಟ್ಟೆ. ಅಂದರೆ ನಾವು ಆಗಿ ಹೋಗಿ ಬೇಡ್ಕೊಂಡ್ರು ಈ ಭೂತಪ್ಪ ನಮಗೆ.
ಹೌದು ಸರ್.
ಹ್ಞೂ
ಇವತ್ತು ನಮ್ದು ವಿಶೇಷವಾಗಿ ಏನು ಅಂತಂದ್ರೆ, ನಮ್ಮ ಇಷ್ಟು ವರ್ಷದ ಮೇಲೆ ನಾವು ಯಾವತ್ತೂ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಗ್ರಾಮಸ್ಥರು ಯಾವುದು 1 ರೂಪಾಯಿ ಹಾಕಲಿಲ್ಲ.
ಹ್ಞೂ,
ಇವತ್ತು ವಿಶೇಷವಾಗಿ ಇವತ್ತು ಏನು ಉಪ್ಪಿನಿಂದ ಲಾಸ್ಟು ಹಳೆ ತಟ್ಟೆ ಬಟ್ಲುವರೆಗೂ ಏನು ಖರ್ಚಾಗ್ತಕ್ಕಂಥ ವ್ಯವಸ್ಥೆಗಳನ್ನು ಒಬ್ಬರು ದಾನಿಗಳು ಹೆಸರಿಂದ ರಾಮಪ್ಪ ತಲಗಲ್ಕಪ್ಪ ಅವರು, ಅಷ್ಟು ಬನ್ಕಪ್ಪ ಅವರು, ಮಂಜಪ್ಪ ಅವರು ಅಷ್ಟು ಖರ್ಚುಗಳನ್ನು ಅವರೊಬ್ಬರೇ ಭರಿಸಿದ್ದಾರೆ. ಅವ್ರಿಗೆ ಭಾಳ ತುಂಬ ನಮ್ಮ ಗ್ರಾಮ ಸುಧಾರಣಾ ಸಮಿತಿ ನಮ್ಮ ಊರಿನ ಪರವಾಗಿ ಮತ್ತು ಭೂತಪ್ಪನ ಆಶೀರ್ವಾದದಿಂದ ಅವರಿಗೆ, ಅವ್ರ ಕುಟುಂಬಕ್ಕೆ ಅವರಿಗೆ ಭಾಳ ಒಳ್ಳೇದಾಗಲಿ ಅಂತೇಳಿ ನಾವು ಹಾರೈಸ್ತೀವಿ ಸರ್.
ಧನ್ಯವಾದಗಳು ಸರ್, ಇಲ್ಲಿ ತನಕ ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
Thank you sir.
ನಮಸ್ತೆ.
ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಲ್ಲಿ ನಿಮ್ಮ ಪಡಗೋಡಲ್ಲಿ ಒಂದು ಜಾತ್ರೆನೇ ನಡೆಯುತ್ತೆ.
ಹೌದು
ಇವತ್ತು ವಿಶೇಷವಾದಂಥ ದಿನ ಇವತ್ತು.
ಹೌದು.
ಏನಂತೀರಾ ಈ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಭಾರಿ ವಿಶೇಷ. ಅಜ್ಜನ ನಂಬ್ತಾರೆ ಯಾವತ್ತಿಗೂ. ಎಲ್ಲ ಅವ್ರ ಹರಕೆಗಳು ಕಷ್ಟಗಳೆಲ್ಲ ಭಾಳ ದೂರ ದೂರ ಮಾಡಿದ್ದಾರೆ. ಭಾರಿ ನಂಬಿಕೆ ಇದೆ ಅಜ್ಜನ ಮೇಲೆ. ಎಲ್ಲ ಅವ್ರ ಕೆಲಸ ಕಾರ್ಯಗಳೆಲ್ಲ ಒಳ್ಳೆ ಚಲೋ ಆಗ್ತಾಯಿದೆ ಅಂತೇಳಿ ಹೇಳ್ತಾರೆಲ್ಲ.
ಹ್ಞೂ
ನಮ್ಮ ತಂದೆಯರ ಗ್ರಾಮ ಮುಖಾಂತರ ನಮ್ಮ ತಂದೆಯವ್ರಿಗೆ ಪೂಜೆ ವಹಿಸ್ಕೊಟ್ಟಿದ್ರು ನಮ್ಮ ತಂದೆಯವ್ರ ಕಾಲದಾಗ.
ಹ್ಞೂ
ಅದನ್ನೇ ನಾವು ಮುಂದುವರ್ಸ್ಕೊಂಡು ಬರ್ತಾಯಿದ್ವಿ.
ಹ್ಞೂ. ಈಗ ಇಲ್ಲಿ ಇಲ್ಲಿ ಏನು ಜನ ಬಂದು ಏನು ಮಾಡ್ತಾರೆ ಇಲ್ಲಿ ಭಕ್ತಾದಿಗಳು ಬಂದು?
ಭಕ್ತಾದಿಗಳು ಕೆಲವು ಅವರಿಗೆ ಮಕ್ಕಳು ಅಂತೂ ಇಲ್ಲರಿಗೆ ಇಲ್ಲಿ ಕೆರೆ ಸ್ನಾನ ಮಾಡಿ, ಇಲ್ಲಿ ಅಮ್ಮನವ್ರಿಗೆ ಒಂದು ಹರಕೆ ಸ್ನಾನ ಮಾಡಿ ಹರಕೆ ಮಾಡ್ಕೊಂಡು ಇಲ್ಲಿ ಕೆರೆಯಮ್ಮ ಅಂತ ಹೇಳ್ತಾರೆ.
ಹ್ಞೂ. ಯಾವಮ್ಮ? ಕೆರೆಯಮ್ಮ.
ಹೌದು,
ಎಷ್ಟು ವರ್ಷದಿಂದ ನಡ್ಕೊಂಬಂದಿದೆ ಇದೀಗ?
ಇದು ನಮಗೆ ಗೊತ್ತಿಲ್ಲ, ನಮ್ಮ ಅಜ್ಜರ ಕಾಲದಿಂದ ಮಾಡ್ಕೊಂಡು ಬಂದಿದೆ.
ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಬಂದಿದ್ದೀರಾ?
ನಾನೀಗ ಒಂದು 4, 5 ವರ್ಷ, 5 ವರ್ಷ ಆಯ್ತು ನನಗೆ.
5 ವರ್ಷ. ಅಂದರೆ ನಿಮ್ಮ ಅಪ್ಪ ಅವರು ಇದಾದಮೇಲೆ ನೀವು ಅದನ್ನು ನಡ್ಸ್ಕೊಂಬಂದ್ರಿ.
5 ವರ್ಷ ಆಯ್ತು. ಹೌದು ಹೌದು, ನಡ್ಕೊ ಬರ್ತಾರೆ.
ಅಂದರೆ ನಿಮ್ಮ ವಂಶ ಪಾರಂಪರ್ಯವಾಗಿ ನಡ್ಕೊಂಡ್ ಬರ್ತಾ ಇದ್ದೀರಾ ನೀವು.
ಹೌದು ಹೌದು ಹೌದು.
ಆಮೇಲೆ ಜನರ ಹೇಗಿದೆ ಅಭಿಪ್ರಾಯಗಳು?
ಜನನೇ ಚೆಂದ, ತುಂಬ ಅಭಿಪ್ರಾಯ
ಅಂದರೆ ಅವ್ರ ಕಾರ್ಯಗಳೆಲ್ಲ ಅವ್ರು ಬೇಡ್ಕೊಂಡಿದ್ದು ಈಡೇರಿದ ಮೇಲೆ?
ಎಲ್ಲ ಅಲ್ಲ, ತುಂಬ ಜಾಸ್ತಿ ಆಗ್ತಾಯಿದೆ ಬಿಟ್ಟರೆ ಜನ, ಮತ್ತು ಕಡಿಮೆ ಆಗ್ತಾಯಿಲ್ಲ.
ಹಾಂ, ಕಡಿಮೆ ಆಗ್ತಾಯಿಲ್ಲ.
ಇಲ್ಲ ಇಲ್ಲ, ವರ್ಷ ವರ್ಷ ಜಾಸ್ತಿ ಆಗ್ತಾಯಿದೆ.
ಹಾಂ, ಅದೇ ಹೇಳಿದ್ರಲ್ಲಿ 300ರಿಂದ ಇದ್ದಿದ್ದು 3000 ತನಕ ಆಗಿದೆ.
ಹಾಂ, ಹೌದೌದು,
ಹಾಗಾಗಿ ಈ ಒಂದು ಶಿವರಾತ್ರಿ ದಿನ ನಡೆಯುವಂಥ ಈ ಕಾರ್ಯಕ್ರಮ ಮತ್ತೆ ಯಶಸ್ವಿಯಾಗಿ ನಡೀಲಿ.
ಹೌದು ಹೌದು ಹೌದು
ಮತ್ತು ತುಂಬ ಕಷ್ಟದಲ್ಲಿರುವಂತಹ ಅಕಸ್ಮಾತ್ ಮಕ್ಕಳಿಲ್ದಂಥವರಿಗೆ ಈ ವಿಡಿಯೋ ಮುಟ್ಟಿ ಅವರು ಕೂಡ ಇಲ್ಲಿ ಬಂದು ಬೇಡ್ಕೊಳ್ಳೋಂಗಾಗಲಿ ಅನ್ನೋದೇ ನಮ್ಮ ಉದ್ದೇಶ.
ಹೌದು ಹೌದೌದು. ಇಲ್ಲಿ ಕೆರೆ ಸ್ನಾನ ಮಾಡಿ ಇವತ್ತು ಶಿವರಾತ್ರಿ ದಿನ ಭಾಳ ವಿಶೇಷ ಇದೆ ಅವರಿಗೆ.
ಹಾಂ
ಒಂದು ಮಕ್ಕಳ ಫಲ ಇಲ್ಲದವರಿಗೆ ಈ ಕೆರೆ ಸ್ನಾನ ಮಾಡಿ ಇಲ್ಲಿ ಒಂದು ಅಮ್ಮನ ಹತ್ರ ಒಂದು ಪ್ರಾರ್ಥನೆ ಮಾಡಿ ಅಜ್ಜನ ಹತ್ರ ಒಂದು ಹರಕೆ ಮಾಡಿದ್ರೆ ಅವ್ರು ತುಂಬ ಎಲ್ಲ ಕಾರ್ಯ ಎಲ್ಲ ವಿಶೇಷ ನೆರವೇರ್ತವೆಲ್ಲ.
ಹಾಂ ಹಾಂ ನೆರವೇರತ್ತೆ.
ಹೌದೌದು.
ಅದಕ್ಕೆ ಗ್ಯಾರಂಟಿ ನೀವೇ.
ಇಲ್ಲ, ನಮ್ಮ ಗ್ರಾಮ ಅದ್ರ ಬಗ್ಗೆ ಭಾರಿ ವಿಶೇಷ ಕ್ರಮ ತಗೊಂಡು ಮಾಡ್ತಾಯಿದ್ದಾರೆ.
ಹಾಂ ಹ್ಞೂ ಸರಿ, ಧನ್ಯವಾದ.
ಊಟ ಜನಗೆಲ್ಲ ಸೌಕರ್ಯ ಮಾಡ್ತಾಯಿದ್ದಾರೆ. ಇಲ್ಲಿ ತುಂಬ ಜನ ಬರ್ತಾಯಿದ್ದಾರೆ.
ತುಂಬ ಜನ ಬರ್ತಾರಲ್ಲ.
ಹೌದೌದು,
ಮತ್ತೆ ಎಂತ ಮುಡಿ ಕೊಡಬೇಕಾ?
ಮುಡಿ ಕೊಡ್ತಾರೆ ಅಲ್ಲಿ ಅವರಿಗೆ ಮಕ್ಕಳು ಫಲ ಆದಮೇಲೆ ಇಲ್ಲಿ ಒಂದು ಚೋಳ ಮಾಡಿ ಇಲ್ಲಿ ಕೆರೆ ಸ್ನಾನ ಮಾಡಿ ಅಜ್ಜಿಗೆ ಒಂದು ಇದು ಮಾಡ್ತಾರೆ.
ಹಾಂ,
ಹೌದೌದು.
ಓಕೆ, ಧನ್ಯವಾದಗಳು.
ನಮಸ್ತೆ ಸರ್.
ಮ್ಯೂಟ್ ಆಗುವ ಮ್ಯೂಟ್ ಮಾಡಿಬಿಡ್ತೀವಿ, ಬೇರೆ ಭಾಷೆ.
ಶ್ರೀಮತಿ ನೀಲಮ್ಮ ಮಂಜಪ್ಪ ಮತ್ತು ಮಕ್ಕಳ ಪುರ ಇವರು ಕೂಡ ಈ ಒಂದು ಸಹಾಯಕವನ್ನು ನೀಡುತ್ತಾರೆ. ಅವರು ಕೂಡ ರಕ್ತದ ಬರ್ತಾರೆ.
ಅವ್ನು ತಗೊಳ್ಳಿ, ಅವ್ನು ಹೇಳ್ತಾನಣ್ಣ ಹೆಂಗೆ ಹೆಂಗ್ ಹೋನ. ಎರಡು ಊಟದ ಒಂದೈತೆ, ಹಣಕಾಯಿ ಒಂದೈತೆ ನೋಡಿ. ಎಲ್ಲ ಎಂತಕ್ಕೆ ಬರ್ರಿ.
ಹೇ ಬೈತಾರೆ ನೋಡಿ ಇಲ್ಲಿ. ಹಾ, ಇಲ್ಲಿ ಹಾಕ್ತೀನಿ ನಿಂತಾಗ.
ಬೇಡ.
ಫುಲ್ ಜನ ಒಂದ್ಸರಿ ಕವರ್ ಸಾಹೇಬ್ರೆ. ಬಾ ಊಟ ಮಾಡಕ್ ಇದಾರೆ ಬೇರೆ ಭಟ್ರು.
ಏನು ಅಡ್ಡಿಲ್ಲ. ಆಯ್ತು, ನಮಸ್ಕಾರ. ಕಮಿಟಿಯರ್ ನಾನು, ಆಯ್ತಾ?
ಎಲ್ಲ ತೆಗೀರಿ ಚೆನ್ನಾಗಿ, ಒಳ್ಳೆ ರೀತಿಯಲ್ಲಿ ಫೋಟೋ. ಕಮಿಟಿಯವ್ರು ಕಟ್ಕೊಂಡ್ರೇನ್ರಿ ಕ್ಲೀನಾಗಿ?
ತೆಗೀರಿ, ಬರ್ರಿ, ಈಚೆ ಬರ್ರಿ, ಬನ್ನಿ.
ಈ ಕಡೆ ಬರ್ರಿ, ದೊಡ್ಡ
ಹಂಗೆ ರೀ.
ಈ ತರ ಡ್ರೆಸ್ ಹಾಕಿದ್ರೆ ಅಡಿಗೆ ಭಟ್ರಂತೆ.
ಹಾಂ, ಇರ್ರಿ ಇರ್ರಿ ಇರ್ರಿ. ಹಾಂ,
ನನ್ ಮಾತ್ರ ಸುಮಾರು ಸರಿ ಹಿಡ್ಕೊಂಡವೆ. ಕೆಲಸ ಮಾಡ್ಯಾರ, ಇವತ್ತಿನ ಬಗ್ಗೆ ಮಾತಾಡಂಗಿಲ್ಲ. ಫೋರ್ತ್ ಅಲ್ಲ, ನೀವು ಮಾಡಿ ಕೆಲಸ ಐತಿ ಇವತ್ತು ಫೋರ್ತ್.
ಇರ್ಲಿ, ಬಿಸಿ ಆಗ್ಲಿ ಬಿಡ್ರ.
ಕೋಳಿ ಬಂಡೆ ಏನು ಆಗಲ್ಲ.
Sagar KA15.
ನಾವು ಕೋಳಿ ಕೊಯ್ದಲ್ಲ ಬರಕಲ್ಲ ಅಂದ್ರೆ ಯಾವಾಗ? ನಮ್ಮೂರಾಗ ಯಾವಾಗೂ ಕೊಚ್ಚ ಇವನೇ ನೋಡ್ರಿ.
ಇರೇನಾ?
ಕೊಚ್ಚಾದ್ರೆ ನಂಬರ್ 1. ಕೊಚ್ಚ ಮನಿಯಪ್ಪ ಅಂತ, ಕೊಚ್ಚಿನ ಮುನಿಯಪ್ಪ ಅಂತ.
ರೈಸು ಓಪನ್ ಮಾಡ್ಬೇಕಾ?
ಇದು
ಇದು ಕೋಸಂಬರಿ.
ಓಕೆ.
ವಿಡಿಯೋ ಇದು ಏನಾರು ಯಾವ್ದ್ರಲ್ಲ ಮೊಬೈಲ್ ಅಲ್ಲ ಇದ್ರಲ್ಲಾರ ಬರುತ್ತಾ?
ಬರುತ್ತೆ ಬರುತ್ತೆ, ನಿಮಗೆ ಯೂಟ್ಯೂಬಲ್ಲೂ ಬರುತ್ತೆ, ಫೇಸ್ಬುಕ್ಕಲ್ಲೂ ಬರುತ್ತೆ, ಇನ್ಸ್ಟಾದಲ್ಲೂ ಬರುತ್ತೆ.
ಚಿಕನ್ ಒಂದು ಪಾತ್ರೆ ಖಾಲಿ ಇನ್ನು ಜನ ಐತ್ರಿ.
ಹೌದಾ? ಹಂಗಿದ್ರೆ ಚೆನ್ನಾಗಿ ವಿಡಿಯೋ ಮಾಡಿ.
ಎರಡು ರೈಸ್
ಸರಿ ಸರ್.
ಎಷ್ಟೊತ್ತಿಗೆ ಹೋಗ್ತೀವಿ ಉಮೇಶಣ್ಣ? ಅಲ್ಲಿ ಎಷ್ಟೊತ್ತಿಗೆ ಹೋಗ್ತೀವಿ?
ಅಲ್ಲಿ 4 ಗಂಟೆ ಹೋಗ್ತೀರಿ ನೀವು. ಎಷ್ಟೊತ್ತಿಗೆ ಬರೋಣ? ಈಗ ನಾನು ಹೇಳ್ದೆ 29 ಬರ್ರಿ, 29 ಮಾಡ್ಕೊಡೋದು.
ಯಾವ ಬಂದಿರಿ?
ಬೆಳಗ್ಗೆ.
ಓಹೋ.
K Sagar live Sagar.
ನಮಸ್ತೆ.
ನಮಸ್ತೆ.
ಪಡಗೋಡು ಊರಿನ ಗ್ರಾಮಸ್ಥರಿಗೆ ನಾನು ಬಂದು Live Sagar KA15 ಈ ಬಾರಿಯ ನಿಮ್ಮ ದೇವಸ್ಥಾನದಲ್ಲಿ, ಭೂತೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ಶಿವರಾತ್ರಿಯ ದಿನ ಈ ಒಂದು ಜಾತ್ರೆ ನಡ್ಕೊಂಬಂದಿದೆ.
ಹಾಂ, ನಮಸ್ತೆ.
ಇದ್ರ ಬಗ್ಗೆ ಒಂದು 2-3 ಪ್ರಶ್ನೆಗಳನ್ನು ಕೇಳ್ತೀನಿ, ನೀವು ಉತ್ತರಿಸ್ತೀರಂತ ನಾನು ಭಾವಿಸಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಮ್ಮೆ ನಿಮಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಸರ್ ನಮಸ್ತೆ.
ಆಯಿತು, ನಮಸ್ತೆ.
ತಮ್ಮ ಹೆಸರು?
ಸುಂದರೇಶ್ ಅಂತ.
ಸುಂದರೇಶ್ ಅವರೇ, ನಿಮ್ಮ ಪ್ರಾಯ?
ನಮ್ಮದು 50 ವರ್ಷ.
50 ವರ್ಷ ಆಗಿದೆ.
ಹೌದು.
ಎಷ್ಟು ವರ್ಷದಿಂದ ಈ ಭೂತೇಶ್ವರ ಕಟ್ಟೆನ ನೋಡ್ಕೊಂಬಂದಿದ್ದೀರಿ ಸರ್?
ಸಾಮಾನ್ಯ ನಾವು ಹುಟ್ಟಕ್ಕಿಂತ ಮೊದಲಿಂದ ಮಾಡ್ತಾ ಇದ್ದಾರೆ. ನಾವು ಹುಟ್ಟಿದ ಮೇಲೂ ಇದು ನಡೆಸ್ತಾ ಇದ್ದೆವು.
ಹಾಂ, ಈಗ ಈ ಭೂತದ ಕಟ್ಟೆಯಿಂದ ನಿಮ್ಮ ಊರಿಗಾದಂಥ ಏನು ಒಳ್ಳೇದಾಗಿದೆ?
ಅಲ್ಲಿ ಏನು ನಾವು ಕಟ್ಟೆ ಮಾಡಿದ ಮೇಲೆ ಎಷ್ಟು ಜಾತ್ರೆ ಮಾಡ್ತಾ ಇದ್ದೇವೋ ಇನ್ನೂ ಊರು ಅಭಿವೃದ್ಧಿ ಆಗ್ತೈತೆ ಮತ್ತು ಬಂದಂಥ ಭಕ್ತಾದಿಗಳಿಗೂ ಭಯಂಕರ ತುಂಬ ಅನುಕೂಲ ಆಗ್ತಾಯಿದೆ. ಅದರಿಂದ ಆ ಜಾತ್ರೆಯನ್ನು ಜಾಸ್ತಿ ಮಾಡ್ತಾಯಿದ್ದೆವು.
ನಿಮಗೆ ಮಾಡ್ತಾಯಿದ್ದೀರಾ.
ಹಾಂ
ಆಮೇಲೆ ಇಲ್ಲಿ ನಾನು ಕೇಳ್ಪಟ್ಟೆ, ಈ ಮಕ್ಕಳಾಗದೇ ಇರೋರಿಗೆ ತುಂಬ ಅನುಕೂಲ ಆಗತ್ತೆ ಅಂತಾರೆ.
ಹಾಂ. ಇಲ್ಲಿ ನಮ್ಮಲ್ಲಿ ಏನಂದರೆ ಇಲ್ಲಿ ಕೆಳಗಡೆ ಕೆರೆ ಇದೆ, ಕೆರಿಯಮ್ಮ ಅಂತ.
ಹಾಂ,
ಆ ಕೆರಿಯಮ್ಮನ ಕೆರೆಯಲ್ಲಿ ಸ್ನಾನ ಮಾಡಿ ನಮ್ಮ ಭೂತಪ್ಪಗೆ ಹೋಗಿ ಗ್ರಾಮದವ್ರು ನಿಲ್ಸ್ಕೊಂಡು ಹರಕೆ ಮಾಡ್ಕೊಂಡ್ರೆ 100ಕ್ಕೆ 90% ಕೆಲವೇ ಮಕ್ಕಳು ಆಗದೇ ಇದ್ದವರಿಗೂ ಆಗ್ತಾವೆ.
ಆಗ್ತಾವೆ. ಮತ್ತು ಇದು ಕೇಳ್ಪಟ್ಟೆ, ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾಯಿದ್ದೀರಲ್ಲ, ಎಷ್ಟು ವರ್ಷದಿಂದ ಮಾಡ್ಕೊಂಬಂದಿದ್ದೀರಾ?
ಹಾಂ. ಸಾಮಾನ್ಯ ಈಗ ಅನ್ನ ಸಂತರ್ಪಣೆ ಮಾಡೋಕೆ ಹಿಡಿದು ಒಂದು 30 ವರ್ಷ ಆಯಿತು.
ಹಾಂ,
ಮೊದಲು ಹಾಗೆ ಮೊಸರನ್ನ ಈ ಥರ ಮಾಡಿ ಹಂಚ್ತಾಯಿದ್ರು. ಕೊನೆ ಈ ಕಟ್ಟೆ ಮಾಡಿದ್ಮೇಲೆ ಅನ್ನ ಸಂತರ್ಪಣೆ ಮಾಡಿ ಈಗ ಹಂಚ್ತಾ ಇದ್ದೆವು.
ಈಗ ಎಷ್ಟು ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಿದ್ದೀರಿ ಸ್ವಾಮಿ?
ಇವಾಗ ಒಂದು 3-3,500 ಜನ ಮಾಡ್ತಾಯಿದ್ದೆವು.
ಈಗ 3-3,500 ಜನಕ್ಕೆ ಹಿಂಗೆ ಮಾಡ್ತೀರ ಅಂದರೆ ಪ್ರತಿ ವರ್ಷವೂ ಇದ್ದಂತೆ ಈಗ ನಿಮ್ಮ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ.
ಜಾಸ್ತಿ ಆಗ್ತಾ ಇದೆ. ಹೌದು ಹೌದು ಹೌದು.
ಹಾಂ, ಜಾಸ್ತಿ ಆಗ್ತಿದೆ. ಆಮೇಲೆ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಮಹೇಶ್ ಅಂತ.
ಪ್ರಕಾಶ್ ಅಂತನಾ?
ಮಹೇಶ್ ಮಹೇಶ್.
ಮಹೇಶ್ ಅವರೇ, ಈಗ ಅಲ್ಲಿ ಕಟ್ಟೆ ಕಟ್ಟಿದ್ದಾರೆ ತಾನೆ, ಅದು ಕಟ್ಟಬೇಕು ಅಂದರೆ ಏನಾದರೂ ಒಂದು ಬಲವಾದ ನಂಬಿಕೆ ಇರ್ಬೇಕು. ಏನು ನಂಬಿಕೆ ಮೇಲೆ ಕಟ್ಟಿದಾರಲ್ಲಿ?
ಅನುವಾದ ಈಗ ಹಿಂದಿನ ಕಾಲದಿಂದ ನಡ್ಸ್ಕೊಂಬಂದಾರೆ. ನಮ್ಮ ಭೂತೇಶ್ವರ ದೇವರು ಒಂದು ಸ್ವಲ್ಪ ಒಳ್ಳೆ ರೀತಿಯ ಜನರಿಗೆ ಭಾರಿ ಅನುಕೂಲ ಮಾಡಿಕೊಟ್ಟಿದೆ.
ಹಾಂ,
ಹಾಗಾಗಿ ಈ ದೇವ್ರ ಮೇಲೆ ಭಾರಿ ನಂಬಿಕೆ ಇಟ್ಟು ಭಕ್ತಾದಿಗಳು ಹಲವಾರು ಜನ ಭಾಗವಹಿಸ್ತಾ ಇದ್ದಾರೆ.
ಅಲ್ಲ, ನಾನು ತಿಳ್ಪಟ್ಟೆ ಏನು ಗೊತ್ತಾ, ಅಲ್ಲಿ ಈಗ ರಸ್ತೆಯೂ ಇದೆ, ವಾಹನಗಳ ಸಂಚಾರ ಇರುತ್ತೆ.
ಮಾಡ್ಕೊಂಡು
ಸೊ ಅವ್ರ ರಕ್ಷಣೆಗೋ ಇಲ್ಲ ಊರ ರಕ್ಷಣೆಗೆ ಮಾಡಿದ್ರು ಅಂತ ಗೊತ್ತಿಲ್ಲ. ಹಾಗಾಗಿ ನೀವೇನಂತೀರಾ ಅಂತ?
ಎಲ್ಲ ಭಕ್ತಾದಿಗಳಿಗೆ ರಕ್ಷಣೆಗೆ ಅಜಯನ ಕಟ್ಟೆ ಹೀಗೆ ಮಾಡಿರೋದು. ಹಾಗೆ ಜನರಿಗೆ ತುಂಬ ಅನುಕೂಲ ಆಗ್ತಾಯಿದೆ.
ಹಾಂ ಹಾಂ,
ಹಾಗೆ ಭಕ್ತಾದಿಗಳು ಹೆಚ್ಚಿನಾಗಿ ಬರ್ತಾ ಇದ್ದಾರೆ, ಎಲ್ಲ ದಿನೇ ದಿನೇ ಹೆಚ್ಚಾಗ್ತಾಯಿದೆ.
ದಿನ ದಿನ ಒಳ್ಳೇದಾಗಲಿ, ನಿಮ್ಮೆಲ್ಲ ಈ ಕಾರ್ಯಗಳು ಯಶಸ್ವಿಯಾಗಿ ನಡೀಲಿ. ಪ್ರತಿಯೊಬ್ಬರಿಗೂ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ತಮ್ಮ ಬೇಡಿಕೆ ಕೋರಿಕೆಗಳು ಈಡೇರಲಿ. ಈ ಭೂತೇಶ್ವರ ಕಟ್ಟೆಗೆ ಮುಂದಿನ ವರ್ಷ ಇನ್ನೂ ಯಥೇಚ್ಛವಾಗಿ ಜನ ಬರಲಿ ಅಂತ ನಾನು ಈ ನಮ್ಮ Live Sagar KA15 ಮುಖಾಂತರ ಬೇಡ್ಕೊಳ್ತೀನಿ. ಧನ್ಯವಾದಗಳು.
ಧನ್ಯವಾದ.
ಹ್ಞೂ.